ಪ್ರತಿಯೊಬ್ಬರಿಗೂ AL-HUDA ACADEMY SINDAGI ಎಂಬ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಆದಂಥ ಯೂಸ್ ಏನು, ಯಾವ ರೀತಿ ನಿಮಗೆ ಸೌಲಭ್ಯದ ಬಗ್ಗೆ ಮಾಹಿತಿ ಗೊತ್ತಾಯಿತು, ಯಾವ ರೀತಿ ನೀವು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಲು ಅರ್ಹರಾದ್ರಿ, ಯಾವುದೇ ಒಂದು ಬೇರೆ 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 ರೀತಿಯ ಒಂದು ವಿಡಿಯೋಗಳನ್ನು ನೋಡಿ ನೀವು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿದೆ ಕೆಳಗಡೆ ಜಾಯಿನ್ ಮಾಡಿದ್ದು ನಾನು ಟೋಟಲಾಗಿ ಡಿಸೆಂಬರ್ 31, 2020ಕ್ಕೆ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದ್ದೆ. ಒಂದು ಒಳ್ಳೆಯ ಉದ್ದೇಶದಿಂದ ಜನಸಾಮಾನ್ಯರಿಗೆ, ಎಲ್ಲ ಬಡ ಜನಸಾಮಾನ್ಯರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ, ಯಾವುದೇ ರೀತಿಯ ಒಂದು ಸಾರ್ವಜನಿಕರಿಗೆ ಒಂದು ಸರಿಯಾದಂಥ ಮಾಹಿತಿ ಒದಗಿಸುವ ಒಂದು ಈ ಒಂದು ಯೂಟ್ಯೂಬ್ ಚಾನಲ್ ಒಂದು ಪ್ರಾರಂಭಿಸುವ ಒಂದು ಯೋಜನೆ ಅಂತ ನಾನು ಥಿಂಕ್ ಮಾಡಿ ಸ್ಟಾರ್ಟ್ ಮಾಡಿದ್ದು. ಡಿಸೆಂಬರ್ 31, 2020ರಿಂದ ಈ ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭವಾಯಿತು. ಇದರಂತೆ ಇಲ್ಲಿಯವರೆಗೆ ವೀಕ್ಷಣೆ ಟೋಟಲ್ ಆಗಿ ನಮ್ಮ ಚಾನಲ್ಗೆ ವೀಕ್ಷಣೆ ಪಡೆದುಕೊಂಡಿರುವುದು 6,23,681 ವೀಕ್ಷಣೆಗಳು ಪಡೆದಿವೆ. ನಿಮ್ಮ ಒಂದು ಈ ಒಂದು ಪ್ರೀತಿಗೆ ಧನ್ಯವಾದಗಳು. ಅದರಂತೆ ಇಲ್ಲಿ ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ತಿಳಿಸುವ ಮುಖ್ಯವಾದಂಥ ವಿಷಯಗಳು, ಡೈಲಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು, ಜನರಲ್ ನಾಲೆಜ್ ಕ್ಲಾಸ್ ಆಗಿರಲಿ, ಮೆಂಟಲ್ ಎಬಿಲಿಟಿ ಕ್ಲಾಸ್ ಇನ್ನು ಮುಂದೆ ಸ್ಟಾರ್ಟ್ ಮಾಡಲಿದ್ದೇನೆ. ಅದರಂತೆ ಮೋಟಿವೇಶನ್ ಕ್ಲಾಸ್ ಅಥವಾ ಮೋಟಿವೇಶನ್ ವೀಡಿಯೋಸ್, ಆಮೇಲೆ ಕರ್ನಾಟಕ ಅಥವಾ ಗೌರ್ಮೆಂಟ್ ಜಾಬ್ ಇನ್ಫಾರ್ಮೇಷನ್ ಅಥವಾ ಕರ್ನಾಟಕ ಗೌರ್ಮೆಂಟ್ ಸ್ಕೀಮ್ ಇನ್ಫಾರ್ಮೇಷನ್, ಸ್ಕಾಲರ್ಶಿಪ್, ಯಾವುದೇ ಒಂದು ಸ್ಕಾಲರ್ಶಿಪ್ SSB Vidyasiri NSP update, ಆಮೇಲೆ SSLC mathematics classes ಕೂಡ ಆ್ಯಡ್ ಮಾಡ್ತಾ ಇದ್ದೆ. ಆದರೆ ಭಾಳಷ್ಟು ವಿದ್ಯಾರ್ಥಿಗಳು ಆಸಕ್ತಿ ಇದ್ದರೆ ಅದು ಕೂಡ ಆ್ಯಡ್ ಮಾಡ್ತೀನಿ. ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಕೂಡ ಇಂದು ಮುಂದೆ 2024ರಲ್ಲಿ ಸ್ಟಾರ್ಟ್ ಆಗಲಿದೆ. AL-HUDA ACADEMY students performance ಅಂದರೆ ನಮ್ಮ ಒಂದು ಅಕಾಡೆಮಿಯ ಸ್ಟೂಡೆಂಟ್ಸ್ ಪರ್ಫಾರ್ಮೆನ್ಸ್ ಕೂಡ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. About related all videos, interesting and facts also I will share my experience about topic mentioned here. My motto is the give unbiased and right information to give proper guidance to achieve your goal. ನಿಮ್ಮ ಒಂದು ಗುರಿ ಸಾಧನೆಗೆ ಸರಿಯಾದಂಥ ಒಂದು ಮಾರ್ಗ, ಸರಿಯಾದಂಥ ಒಂದು ರೀತಿಯಲ್ಲಿ ತಿಳಿಸುವ ಒಂದು ಪ್ರಯತ್ನ ನನ್ನದಿದೆ. ನನ್ನ ಪ್ರಯತ್ನಕ್ಕೆ ನಿಮ್ಮ ಒಂದು ಅನಿಸಿಕೆ ದಯವಿಟ್ಟು ಮಾಡಿ ಅಂತ ಹೇಳ್ತಾ, ನೋಡಿ ಇಲ್ಲಿ ಟೋಟಲಾಗಿ ಇಲ್ಲಿವರೆಗೆ ವೀಕ್ಷಣೆ ಪಡೆದುಕೊಂಡಿರೋದು ಆಮೇಲೆ ತಿಳಿಸ್ತಿದ್ದೀನಿ. ಒಟ್ಟಿನಲ್ಲಿ ಇಲ್ಲಿಯವರೆಗೆ 3 ವರ್ಷದವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಂದರೆ 2020ರಿಂದ 2023ರವರೆಗೆ ಟೋಟಲ್ ಸಬ್ಸ್ಕ್ರೈಬ್ ಪಡೆದುಕೊಂಡಿರೋದು 9670 ಸಬ್ಸ್ಕ್ರೈಬ್ ಪಡೆದುಕೊಂಡಿದೆ. ಅದಕ್ಕಿಂತ ಹೆಚ್ಚು ಟೋಟಲ್ ಆಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿರೋದು 525ಕ್ಕಿಂತ ಹೆಚ್ಚಿಗೆ ವಿಡಿಯೋಗಳು ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಯಾವುದೇ ಒಂದು ವಿಡಿಯೋ ನೋಡಿ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ದಿಂದ ನಿಮಗೆ ಆದಂಥ ಯೂಸ್ ಏನು, ನಿಮಗೆ ಯಾವ ರೀತಿ ಒಂದು ಸೌಲಭ್ಯದ ಮಾಹಿತಿ ಗೊತ್ತಾಯಿತು, ಯಾವ ರೀತಿ ನೀವು ಒಂದು ಸ್ಕಾಲರ್ಶಿಪ್ ಪಡೆದುಕೊಳ್ಳಲು ಅರ್ಹರಾದ್ರಿ, ಯಾವುದೇ ಒಂದು ಸ್ಕೀಮ್ ಎಲಿಜಿಬಿಲಿಟಿ ಯಾವ ರೀತಿ ನೀವು ಪಡೆದುಕೊಂಡ್ರಿ, ಹಾಗೂ ನಮ್ಮ ಒಂದು ಚಾನಲಲ್ಲಿ ಇನ್ನಿತರ ಏನಾದರೂ ಒಂದು ಬದಲಾವಣೆ ಮಾಡಲು ನಿಮಗೆ ಬಯಸುವಿರಾ, ಇನ್ನು ಅಂದರೆ ಒಂದು ವಾರಕ್ಕೊಮ್ಮೆ ಲೈವ್ ಕ್ಲಾಸಸ್ ಆಗಿರಲಿ, ಅಥವಾ ಒಂದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಆಗಿರಲಿ, ಅಥವಾ ಮೆಂಟಲ್ ಎಬಿಲಿಟಿ ಅಥವಾ CET classes ಆಗಿರಲಿ, ಆ್ಯಡ್ ಮಾಡೋದಿದ್ರೆ ಯಾವುದು ಆ್ಯಡ್ ಮಾಡಬೇಕು ಅನ್ನೋ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ದಯವಿಟ್ಟು ತಿಳಿಸಿ. ಯಾಕೆಂದರೆ ಪ್ರತಿಯೊಂದು ನಾನೇ ತಿಳಿಸಲು ಸಾಧ್ಯವಿಲ್ಲ. ನಿಮ್ಮ ಒಂದು ಅನಿಸಿಕೆ ಮೇಲೆ ಅದ್ರ ಮೇಲೆ ಈ ಒಂದು 2024ರಲ್ಲಿ ಹೊಸದಾಗಿ ಮತ್ತೆ ಇನ್ನಿತರ ಏನಾದರೂ ಬದಲಾವಣೆ ಮಾಡೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ 3ನೇ ವರ್ಷದ ಈ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಅನಿಸಿಕೆ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.